ನಾಳೆ ಭಾರತ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡುವಂತಹ ದಿನ. ಭಾರತ ದೇಶವನ್ನ ಮುನ್ನಡೆಸುವಂತಹ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡುವಂತಹ ದಿನ ನಾಳೆ. ಭಾರತ ದೇಶ ಮುನ್ನಡಿಬೇಕಾಗಿತ್ತು ಅಂದ್ರೆ, ಭಾರತ ದೇಶ ಅಭಿವೃದ್ಧಿ ಆಗ್ಬೇಕಾಗಿತ್ತು ಅಂದ್ರೆ ಸಮರ್ಥವಾಗಿರುವಂತ ಸಾರಥಿ ಬೇಕು. ಒಂದು ಕಾರ್ ಗಾಡಿ ಒಳಗೆ ಪ್ರವಾಸಕ್ಕೆ ಹೋಗ್ತಿದ್ರಂದ್ರ ಚಲೋ ಡ್ರೈವರ್ ಹುಡುಕಾಡ್ತೀರಿ, ಹೌದಾ? ಕಚ್ಚಾ ಡ್ರೈವರ್ ಹುಡ್ಕಾಡ್ಕೊಂಡು ಹೋದ್ರೆ ಏನಾಕತಿ, ಎಲ್ಲಿ ಹೋಗಿ ಹೆಟ್ಟತಾನೇನೋ ಅನಿಸ್ತದೆ. ಅದಕ್ಕೆ ಒಳ್ಳೆ ಡ್ರೈವರ್ ಹುಡುಕಾಡ್ತೀರಿ. ಬರೀ ಒಂದ್ ಊರಿಂದ ಒಂದ್ ಊರಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಚಲೋ ಡ್ರೈವರ್ ಹುಡುಕಾಡಿ ಸೆಲೆಕ್ಟ್ ಮಾಡಿ, ಅವ್ ಖಾಲಿ ಇರ್ಲಿಲ್ಲ ಅಂದ್ರೆ ಒಂದ್ ದಿವ್ಸ 2 ದಿವಸ ಬಿಟ್ಟು ನೀವು ಪ್ರವಾಸ ಆಯೋಜನೆ ಮಾಡ್ಕೊಂತೀರಿ, ಹೌದಾ? ಅಂತಹ ಸಂದರ್ಭ ಇರುವಾಗ ಬರೀ ಒಂದು ದಿವಸದ ಪ್ರವಾಸಕ್ಕಾಗಿ ನಾವು ಅಷ್ಟೆಲ್ಲ ವಿಚಾರ ಮಾಡ್ತೀವಲ್ಲ, ಭಾರತ ದೇಶವನ್ನ 5 ವರ್ಷಗಳ ಕಾಲ ಡ್ರೈವಿಂಗ್ ಮಾಡುವಂತ ವ್ಯಕ್ತಿ, ಭಾರತ ದೇಶವನ್ನ ಮುನ್ನಡೆಸುವಂತ ವ್ಯಕ್ತಿ, ಭಾರತ ದೇಶವನ್ನ ಅಭಿವೃದ್ಧಿಪಡಿಸುವಂತ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕಾಗಿತ್ತಂದ್ರೆ ನಾವೆಷ್ಟು ವಿಚಾರ ಮಾಡಬೇಕು. ಭಾರತ ದೇಶ ಜಗತ್ತಿನಲ್ಲಿ ಜಗದ್ಗುರು ದೇಶ ಅಂತ ಹೇಳಿ ಹೆಸರು ಪಡ್ಕೊಂಡೈತಿ. ಯಾಕಂದ್ರ ಅಷ್ಟು ಭಾರತ ದೇಶದಲ್ಲಿರುವಂತ ಮತದಾರರು ಅಷ್ಟು ಶಾಣೆ ಅದಾರ, ಅಷ್ಟು ಬುದ್ಧಿವಂತರದಾರ. ಮತದಾರರ ಬುದ್ಧಿವಂತ ಇದ್ದು ಅಂದ್ರ ಭಾರತ ದೇಶ ಅಷ್ಟಲ್ಲ, ಯಾವುದೇ ದೇಶದ ಮತದಾರರು ಬುದ್ಧಿವಂತರಿದ್ರು ಅಂದ್ರ, ವಿಚಾರ ಶಕ್ತಿವಂತರಿದ್ರು ಅಂದ್ರ ಆ ದೇಶ ಮುನ್ನಡೀತಿದೆ. ಆ ನಂತರ ಆ ದೇಶ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಾಳೆ ವೋಟ್ ಮಾಡುವಂತಹ ದಿನ. ನೀವು ಎಲ್ಲರಿಗೂ ಕೆಲವೊಂದಿಷ್ಟು ಜನರಿಗೆ ವೋಟಿಂಗ್ ಪವರ್ ಐತಿ. 18 ವರ್ಷ ಆದವ್ರಿಗೆ ವೋಟ್ ಹಾಕುವಂತಹ ಅವಕಾಶ ಇರ್ತೈತಿ. ತಲೆಗೆ ಇದೊಂದು ಇರ್ಲಿಲ್ಲ, ನಮ್ಮ ಧರ್ಮವನ್ನು ಕಾಪಾಡುವಂತಹ, ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಮಾಡುವಂತಹ, ನಮ್ಮ ಆಚಾರ ವಿಚಾರ ನಿಯಮಗಳನ್ನು ಪಾಲಿಸುವಂತಹ ವ್ಯಕ್ತಿಯನ್ನ ಭಾರತ ದೇಶವನ್ನು ನಡೆಸುವಂತಹ ಅವಕಾಶ ನೀವೆಲ್ಲರೂ ಮಾಡ್ಕೊಳ್ಬೇಕು. ಬರೀ ರೊಕ್ಕದ ಆಸೆಗಾಗಿ ಯಾವುದೋ ಒಂದು ಸಮುದಾಯದವರು ಅದಾರ, ನಮ್ಮ ಜಾತಿಯವರು ಅದಾರು, ನಮ್ಮ ಸಮುದಾಯದವರು ಅದಾರು, ನಮ್ಮ ಊರಿನವರು ಅದಾರು, ನಮ್ಮ ತಾಲೂಕಿನವರು ಅದಾರು ಅಂತ ಹೇಳಿ ಇಂತಹ ಮೂಢತೆ ಒಳಗೆ ಓಟ್ ಹಾಕ್ಲಾರ್ದ ವಿಚಾರವಂತರಾಗಿ ವಿಚಾರ ಮಾಡಿ ವೋಟ್ ಮಾಡುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕು. ವೋಟಿಂಗ್ ಇದ್ದವರು ಜೊತೆಗೆ ವೋಟಿಂಗ್ ಇರ್ಲಾರ್ದ ಸಣ್ಣ ಹುಡುಗರು ಇದ್ದವ್ರು ನಿಮ್ಮ ಮನೆಯೊಳಗೆ ಹೋಗಿ ಜಾಗೃತಿಯನ್ನು ಮೂಡಿಸ್ಬೇಕು. ಒಂದು ದಿನ ಹಿಂದೆ ಒಂದಿಷ್ಟು ಜನ ನೀವು ಕೇಳಿರ್ಬೋದು, ಈ ಪೂಜೆ ಪುನಸ್ಕಾರ ಯಾವುದು ಮಾಡಬಾರ್ದು, ಇವೆಲ್ಲ ಕಾನೂನು ಬಾಹಿರ ಅಂತ ಕೆಲವು ಸರ್ಕಾರಗಳು ಹೇಳ್ಯಾವ, ಗೊತ್ತಿಲ್ಲ? ಜ್ಯೋತಿಷ ಹೇಳ್ಬಾರ್ದು, ಎಲ್ಲ ಸುಳ್ಳು, ಮಂತ್ರ ಪೂಜೆ ಹೇಳೋದೆಲ್ಲ ಸುಳ್ಳು ಅಂತ ಹೇಳಿ ಅಧರ್ಮವನ್ನ ಪಾಲನೆ ಮಾಡುವಂತಹ ಕೆಲವೊಂದಿಷ್ಟು ಜನ ರಾಜಕೀಯ ವ್ಯಕ್ತಿಗಳು ಇಲ್ಲಿ ನಮ್ಮ ದೇಶದೊಳಗೆ ಅದಾರ. ಅಂತಹ ವ್ಯಕ್ತಿಗಳನ್ನ ನಿರ್ಮೂಲನೆ ಮಾಡಬೇಕು. ಭಾರತವನ್ನ ಸಂಸ್ಕೃತಿಮಯವಾಗಿರುವಂತಹ ದೇಶವನ್ನು ಮಾಡಬೇಕಾಗಿತ್ತು ಅಂದ್ರೆ ದೈವಿ ಭಕ್ತರ ಅವಶ್ಯಕತೆ ಅದ. ಭಾರತಕ್ಕ ದೈವಿ ಭಕ್ತರ ಅವಶ್ಯಕತೆ ಅದ. ಈಗಾಗಲೇ ಭಾರತದ ಪ್ರಧಾನಮಂತ್ರಿಗಳು ದೈವಿ ಭಕ್ತರು.
ಅಂತಹ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿದ್ವಿ ಅಂದ್ರೆ ನಮ್ಮ ದೇಶ ಉದ್ಧಾರ ಆಗ್ತೈತಿ, ನಮ್ಮ ದೇಶದಲ್ಲಿ ಸಂಸ್ಕಾರ ಬೆಳಿತೈತಿ, ನಮ್ಮ ದೇಶದ ಸಂಸ್ಕೃತಿ ಬೆಳಿತೈತಿ. ಬ್ಯಾರೆ ದೇಶದ ಜನ ಭಾರತಕ್ಕೆ ಬಂದ್ರಂದ್ರ ಕೆಳಕ್ಕೆ ನೆಲ ಮುಟ್ಟಿ ಹಣಿಗೆ ಹಚ್ಕೊಂಡು ನಮಸ್ಕಾರ ಮಾಡ್ತಾರೆ. ಯಾಕಂದ್ರ ನಮ್ಮ ಭಾರತ ದೇಶ ದೈವಿ ಭಕ್ತರು ಇರುವಂತಹ ದೇಶ. ಅಂತಹ ದೈವಿ ಭಕ್ತರು ನಮ್ಮ ಭಾರತದ ಪ್ರಧಾನಿ ಆಗ್ಬೇಕಂದ್ರ ಅದಕ್ಕೆ ನಿಮ್ಗೆಲ್ಲರ ಪ್ರಯತ್ನ ಬಹಳ ಮುಖ್ಯವಾಗಿರುವಂಥದ್ದು. ವೋಟಿಂಗ್ ಇರುವವರು ಅಂತಹ ವ್ಯಕ್ತಿಗಳಿಗೆ ವೋಟ್ ಮಾಡ್ರಿ. ವೋಟಿಂಗ್ ಇರ್ಲಾರ್ದವರು ನಿಮ್ಮ ಮನೆಯ ಒಳಗ ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮಣ್ಣ, ತಮ್ಮ ಅಂತರಿಗೂ ಕೂಡ ಅವರಿಗೆ ಸೂಚನೆಯನ್ನು ಕೊಡ್ರಿ. ಇಂತಹ ವ್ಯಕ್ತಿಗಳಿಗೆ ವೋಟ್ ಮಾಡಿದ್ರೆ ನಮ್ಮ ಭಾರತ ದೇಶ ಬಲಿಷ್ಠ ದೇಶ ಆಗ್ತೈತಿ. ಈಗಾಗಲೇ ಸುಮಾರು ಮುಂದುವರೆದೈತಿ ನಮ್ಮ ಭಾರತ ದೇಶ. ನೀವೆಲ್ಲರೂ ಯಾರನ್ನ ಪ್ರಧಾನಮಂತ್ರಿ ಮಾಡ್ಬೇಕಂತ ಅನ್ಕೋತೀರಿ? ಇವತ್ತು ನಿಮ್ಮೆಲ್ಲರಿಗೂ ವೋಟಿಂಗ್ ಇತ್ತು, ಇವತ್ತು ನಿಮ್ಮೆಲ್ಲರಿಗೂ ವೋಟಿಂಗ್ ಪವರ್ ಇತ್ತು ಅಂದ್ರೆ ಯಾರನ್ನ ಭಾರತ ದೇಶದ ಪ್ರಧಾನಮಂತ್ರಿ ಮಾಡ್ತೀರಿ? ಹೌದಾ? ಎಲ್ಲರೂ ಯಾರನ್ನ ಮಾಡ್ತೀರಿ ನೀವ? ರೊಕ್ಕ, ರೂಪಾಯಿ, ಆಸ್ತಿ, ನಮಗ್ ವೋಟಿಂಗ್ ಮಾಡ್ಯಾರ, ನಮಗ ಒಂದು ಮನಿ ಹಾಕಿ ಕೊಟ್ಟಾರ, ನಮ್ಗೊಂದ್ ಬೋರ್ ಹಾಕಿಸ್ಕೊಟ್ಟಾರ, ನಮ್ಗೊಂದಿಷ್ಟು ರೊಕ್ಕ ಸ್ಯಾಂಕ್ಷನ್ ಮಾಡ್ಯಾರ, ಇಂತಹ ಆಮಿಷಕ್ಕೆ ಒಳಗಾಗಿ ಯಾರು ವೋಟ್ ಮಾಡಬಾರ್ದು. ಇದು ಭಾರತವನ್ನು ನಡೆಸುವಂತಹ ಸಾರಥಿಯನ್ನ ಆಯ್ಕೆ ಮಾಡುವಂತಹ ವೋಟಿಂಗ್ ಆಗಿರುವುದರಿಂದ ಬಹಳ ಜಾಗೃತಿಯಿಂದ ನಿಮ್ಮ ಊರೊಳಗೆಲ್ಲನೂ ನಿಮ್ಮ ಮನೆಯೊಳಗ ಎಲ್ಲಾದ್ರೂ ಸಹಿತ ಉತ್ತಮ ವ್ಯಕ್ತಿಯನ್ನ ಆಯ್ಕೆ ಮಾಡುವಂತ ಪ್ರಯತ್ನವನ್ನು ನೀವು ಮಾಡ್ಬೇಕು ಇವತ್ತು. ಹಿಂಗೈತಲ್ಲ, ಇವತ್ತು ನೀವೆಲ್ಲರೂ ಇಷ್ಟು ಜನ ಜಂಗಮರಾಗಿ ಒಂದು ಸ್ಥಳದಲ್ಲಿ ಕುಂತು ಸಾಮೂಹಿಕವಾಗಿ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುವಂತ ಸಂದರ್ಭದೊಳಗ ನೀವು ಗಟ್ಟಿಯಾಗಿ ಸಂಕಲ್ಪ ಮಾಡಿದ್ರಿ ಅಂದ್ರ, ಇಷ್ಟಲಿಂಗನಲ್ಲಿ ಸಂಕಲ್ಪವನ್ನ ಅರ್ಪಣೆ ಮಾಡಿದ್ರಿ ಅಂದ್ರ, ನೀವು ಯಾರ ಪ್ರಧಾನಮಂತ್ರಿ ಆಗ್ಲಿ ಅನ್ಕೋತಿರ್ಲ ಅವರೇ ಆಗ್ತಾರೆ ಪ್ರಧಾನಮಂತ್ರಿ ಈ ವರ್ಷ. ಬೇಕಾದ್ರೆ ನೀವು 100% ನೋಡಿ, 100% ಎಲೆಕ್ಷನ್ ಮುಗಿದ ಮೇಲೆ ಬೇಕಾದ್ರೆ ರಿಸಲ್ಟ್ ಬಂದ ಮೇಲೆ ನೋಡ್ರಿ. ನೀವು ಇವತ್ತು ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಇಷ್ಟಲಿಂಗನ ಸಾನ್ನಿಧ್ಯದೊಳಗ ಸಾಮೂಹಿಕವಾಗಿ ಇವರೇ ಪ್ರಧಾನಮಂತ್ರಿ ಆಗ್ಲಿ ಅಂತ ಹೇಳಿ ಒಂದು ಗಟ್ಟಿಯಾಗಿರುವಂತ ಸಂಕಲ್ಪ, ಸತ್ಯ ಸಂಕಲ್ಪ ನಿಮ್ಮದಾಗಿತ್ತು ಅಂದ್ರೆ ಭಾರತ ದೇಶಕ್ಕೆ ಉತ್ತಮವಾಗಿರುವಂತಹ ಪ್ರಧಾನಮಂತ್ರಿ ಸಿಗ್ತಾರ. ಹಾಗಾಗಿ ಇವತ್ತೆಲ್ಲರೂ ಕೂಡ ಇಷ್ಟಲಿಂಗ ಪೂಜೆ ಮಾಡುವಂತ ಸಾಮೂಹಿಕ ಇಷ್ಟಲಿಂಗ ಪೂಜೆಯಲ್ಲಿ ಉತ್ತಮವಾಗಿರುವಂತಹ ದೇಶದ ಪ್ರಧಾನಮಂತ್ರಿ ಆಯ್ಕೆ ಆಗಲಿ ಅನ್ನುವಂಥ ಸಂಕಲ್ಪವನ್ನು ನೀವೆಲ್ಲರೂ ಮಾಡ್ಬೇಕು. ಮಾಡ್ತೀರಾ? ಭಾರತ ದೇಶದಲ್ಲಿ ಧರ್ಮವನ್ನು ಬಿತ್ತುವಂತವರಾಗಿರ್ಬೇಕು. ರಾಮ ಮಂದಿರ 80 ವರ್ಷದಿಂದ ಅಲ್ಲ, ನೂರಾರು ವರ್ಷಗಳಿಂದ ರಾಮ ಮಂದಿರ ಕಟ್ಟಕ್ಕಾಗ್ಲಿಲ್ಲ ಯಾರಿಗೂ. ಆದ್ರೆ ಹಿಂದೂ ಧರ್ಮವನ್ನ ಅಭಿವೃದ್ಧಿ ಮಾಡಿರುವಂತಹ ವ್ಯಕ್ತಿ, ರಾಮ ಮಂದಿರ ಯಾವುದೋ ಸಣ್ಣ ಗುಡಿಸಲಾಗಿದ್ದ ರಾಮ ಎಷ್ಟು ದಿವಸ ಗೊತ್ತದೆ ಅಂತವನನ್ನ ಭವ್ಯ ಮಂದಿರದಲ್ಲಿ ಸ್ಥಾಪನೆ ಮಾಡಿರುವಂತಹ ವ್ಯಕ್ತಿಗಳು ನಮಗೆ ಈಗ ಬೇಕಾಗ್ಯಾರ.
ಯಾರು ಒಳ್ಳೆಯದನ್ನು ಮಾಡ್ತಾರೋ, ಯಾರು ಧರ್ಮವನ್ನು ಉಳಿಸ್ತಾರೋ, ಯಾರು ಧರ್ಮವನ್ನು ಬೆಳೆಸ್ತಾರೋ ಅಂಥವರನ್ನ ಆಯ್ಕೆ ಮಾಡುವಂತ ಅವಶ್ಯಕತೆ ಈ ಭಾರತಕ್ಕೈತಿ. ಹಾಗಾಗಿ ನೀವೆಲ್ಲರೂ ಕೂಡ ಸತ್ಯ ಸಂಕಲ್ಪವನ್ನು ಮಾಡ್ರಿ. ಮನಸ್ಸಿನಲ್ಲಿ ವಿಶೇಷವಾಗಿರುವಂತ ಒಂದು ಕೋರಿಕೆ ಇರಲಿ, ಯಾರನ್ನೇ ಆಯ್ಕೆ ಮಾಡಿದ್ರು ಸಹಿತ ಭಾರತವನ್ನ ಮುನ್ನಡೆಸುವಂತ ವ್ಯಕ್ತಿ ಆಗಿರ್ಬೇಕು. ಆ ಭಾರತಕ್ಕ ಅವರಿಂದ ಒಳ್ಳೇದಾಗಬೇಕಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡಲಿ. ಜಗತ್ತಿನ ಎಲ್ಲಾ ಜನರು ಕೂಡ ಉತ್ತಮ ವ್ಯಕ್ತಿಗಳಿಗೆ ವೋಟಿಂಗ್ ಮಾಡಿ, ತಪ್ಪಲಾರ್ದೆ ಎಲ್ಲರೂ ವೋಟಿಂಗ್ ಮಾಡ್ಲೇಬೇಕು. ನಿಮ್ಮ ಮನ್ಯಾಗ, ನಿಮ್ಮ ಊರೊಳಗ ಯಾರಾದ್ರೂ ವೋಟ್ ಮಾಡುವಂತ ವ್ಯಕ್ತಿಗಳು ಅನಿವಾರ್ಯ ಪರಿಸ್ಥಿತಿಯಿಂದ ವೋಟಿಂಗ್ ಮಾಡುವುದನ್ನು ಕ್ಯಾನ್ಸಲ್ ಮಾಡ್ಕೋಬಾರ್ದು. ಅದು ಹಕ್ಕು ನಿಮ್ಮದು, ನಿಮ್ಮ ಹಕ್ಕದು. ನೀವು ಈಗಾಗ್ಲಿ ನಿಮ್ಮ ಮುಂದೆ ವೋಟಿಂಗ್ ಪವರ್ ಬಂದ ಮೇಲೆ ಆದ್ರೂ ಯಾವುದೇ ಕಾರಣಕ್ಕೂ ವೋಟ್ ಮಾಡುವುದನ್ನು ತಪ್ಪಿಸಬಾರ್ದು. ಒಂದು ವೋಟಿನಿಂದ ನೀವು ದೇಶದ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತ ಶಕ್ತಿ ನಿಮಗೆ ಇರೋದ್ರಿಂದ ಯಾರೂ ವೋಟ್ ಮಾಡುವುದನ್ನು ತಪ್ಪಿಸಬಾರ್ದು. 100ಕ್ಕೆ 100% ವೋಟಿಂಗ್ ಆಗ್ಬೇಕು. ಮಾಡ್ತಾರೆ ಎಲ್ಲರೂ? ಇಲ್ಲಿದ್ದವ್ರಿಗೆ ನಾಳೆ ಅವಕಾಶ ಕೊಡ್ತೇವೆ. ಒಂದ್ ದಿವ್ಸ ಬೆಳಗ್ಗೆ ಹೋಗಿ ಸಂಜೆಗೆ ವೋಟ್ ಹಾಕಿ ಮತ್ತೆ ಸಂಜೆಗೆ ಬರಬೇಕು. ನೀವು ಮನೆಯವ್ರಿಗೆ ಆಗ್ಲಿ ಎಲ್ಲರಿಗಾಗ್ಲಿ ಹಿಂಗಲ್ಲ, ಇದು ಅಷ್ಟೇ ಅಲ್ಲ, ಇದೊಂದು ಎಲೆಕ್ಷನ್ ಅಲ್ಲ, ಪ್ರತಿ ಎಲೆಕ್ಷನ್ ಒಳಗು ದೇಶವನ್ನ ಕಾಯುವಂತ ವ್ಯಕ್ತಿಯನ್ನೇ ನೀವು ಆಯ್ಕೆ ಮಾಡಬೇಕು. ದೇಶದಲ್ಲಿರುವಂತ ಧರ್ಮ ಸಂಸ್ಕೃತಿಯನ್ನು ಉಳಿಸುವಂತ ವ್ಯಕ್ತಿಗಳನ್ನೇ ನೀವು ಆಯ್ಕೆ ಮಾಡ್ಬೇಕು. ಮಾಡ್ತೀರಿ? ಸರಿಯಾಗಿ ಗಟ್ಟಿಯಾಗಿರುವಂತ ಸಂಕಲ್ಪ ಇವತ್ತು ಮಾಡ್ಕೊರಿ. ನೀವು ಇಷ್ಟಲಿಂಗನಲ್ಲಿ ಪ್ರಾರ್ಥನೆ ಮಾಡ್ಕೊರಿ, ಹೇ ಪರಮಾತ್ಮ, ನಾಳೆ ಮಾಡುವಂತ ವೋಟಿಂಗ್ ನಲ್ಲಿ ನಮ್ಮ ಭಾರತ ದೇಶವನ್ನು ಮುನ್ನಡೆಸುವಂತ ವ್ಯಕ್ತಿ ಗೆದ್ದು ಬರಲಿ ಅನ್ನುವಂತ ಸಂಕಲ್ಪ ನೀವು ಮಾಡ್ರಿ. ಭಾರತ ದೇಶದಲ್ಲಿ ದೈವಿ ಭಕ್ತಿಯನ್ನು ರೂಢಿಸಿಕೊಂಡಿರುವಂತ ವ್ಯಕ್ತಿ ಆರಿಸಿ ಬರಲಿ. ಒಬ್ಬ ವ್ಯಕ್ತಿ, ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಶಾಣೆ ಇದ್ದ ಅಂದ್ರ, ಅವ ದೈವಿ ಭಕ್ತ ಇದ್ದಂದ್ರ ಭಾರತ ದೇಶವೇ ಜಗತ್ತಿನಲ್ಲಿ ಶ್ರೇಷ್ಠತೆಯನ್ನು ಪಡ್ಕೊಳ್ತೈತೆ. ಹಾಗಾಗಿ ಎಲ್ಲರೂ ಕೂಡ ಗಟ್ಟಿಯಾಗಿರುವಂತಹ ಸಂಕಲ್ಪವನ್ನು ಮಾಡ್ರಿ. ಉತ್ತಮವಾಗಿರುವಂತಹ ದೈವಿ ಭಕ್ತನಾಗಿರುವಂತಹ, ನಮೋ ಅಂತ ಹೇಳ್ತಾರೆ. ಯಾರಿಗೆ ಇನ್ಕತಕ ರಾಜಕೀಯದವ್ರಿಗೆ ಯಾರಿಗೆ ನಮೋ ಅಂದಾರ? ಯಾರಿಗತ್ತಾರ ನಮೋ ಅಂತ? ಯಾರಿಗತ್ತಾರ? ಅವನು ಭಕ್ತಿವಂತ ಮನುಷ್ಯ ಅದಾನ. ಹಾಗಾಗಿ ಅವನಿಗೆ ನಮೋ ಅಂತ ಹೇಳಿ ಕರೀತಾರೆ, ನಮೋ ಸರ್ಕಾರ ಅಂತ ಕರೀತಾರೆ. ಎಲ್ಲರಿಗೂ ಈ ವಿಷಯವನ್ನ ಗಮನದಲ್ಲಿಟ್ಕೊಂಡು ಪ್ರತಿಯೊಬ್ಬರೂ ಕೂಡ 100ಕ್ಕೆ 100% ಯಾರೂ ತಮ್ಮ ಹಕ್ಕನ್ನ ಕಳ್ಕೊಳ್ಳಾರ್ದೆ ಎಲ್ಲರೂ ವೋಟಿಂಗ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ರಿ ಅನ್ನುವಂಥ ಸೂಚನೆಯನ್ನು ಕೊಟ್ಟು ಎಲ್ಲರೂ ಸಂಕಲ್ಪವನ್ನು ಮಾಡ್ರಿ. ಕಣ್ಮುಚ್ಚಿ ಲಿಂಗವನ್ನು ಕಲಶದ ಮೇಲೆ ಕೈ ಇಟ್ಟು, ನಿಮ್ಮ ಭಾರತ ದೇಶಕ್ಕೆ ಬೇಕಾಗಿರುವಂಥ ವ್ಯಕ್ತಿ ಆಯ್ಕೆ ಆಗಲಿ ಅಂತ ಸಂಕಲ್ಪ ಮಾಡ್ಕೊಂಡು ನಿಮ್ಮ ಪೂಜೆಯನ್ನು ಪ್ರಾರಂಭ ಮಾಡಿ.